ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಹೀರೆಕಾಯಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಹೀರೆಕಾಯಿಯಲ್ಲಿ ಹಲವು ವಿಧದ ಅಡುಗೆಗಳನ್ನು ಮಾಡಬಹುದು. ಇದು ರುಚಿಕರವಾಗಿ ಇರುತ್ತದೆ, ಹಾಗೆಯೇ ಆರೋಗ್ಯಕ್ಕೆ ಕೂಡ ಬಹಳ ಪ್ರಯೋಜನಕಾರಿ. ಹೀರೆಕಾಯಿಯ ಪ್ರಯೋಜನಗಳು: ಕಣ್ಣಿನ ದೃಷ್ಟಿ ವೃದ್ಧಿಯಾಗುತ್ತದೆ. ಹಾಗೆಯೇ ನಿಶಕ್ತಿಯ ಸಮಸ್ಯೆ ಇದ್ದರೆ ಈ ಹೀರೆಕಾಯಿಯನ್ನು ಆಗಾಗ ಅಡುಗೆ ಮಾಡಿ ಊಟ ಮಾಡಬೇಕು. ದೇಹದ ತೂಕ ಕಡಿಮೆ ಮಾಡುವವರು ಇದರ ಉಪಯೋಗ ಮಾಡಿದಷ್ಟು ಒಳ್ಳೆಯದು. ಹಾಗೆಯೇ ಮಲಬದ್ಧತೆಯ ಸಮಸ್ಯೆ ಇದ್ದವರು ಕೂಡ ಇದರಲ್ಲಿ ತುಂಬ ನಾರಿನಂಶ ಇರುವುದರಿಂದ ಬಹಳ ಉಪ ಉಪಯೋಗಕರ. ಹಾಗೆಯೇ ಲಿವರಿನ ಆರೋಗ್ಯ ರಕ್ಷಣೆಗೆ ಕೂಡ ಹೀರೆಕಾಯಿ ಬಹಳ ಉಪಯುಕ್ತ. ಈ ಹೀರೆಕಾಯಿಯ ಪಲ್ಯ ಮಾಡುವುದು ಎಲ್ಲರಿಗೂ ಗೊತ್ತು, ಆದರೆ ಹೀರೆಕಾಯಿಯ ಸಿಪ್ಪೆಯನ್ನು ಏನು ಏನು ಮಾಡಬಹುದು ಒಮ್ಮೆ ನೋಡಿ. ನೋಡಿ, ಹೀರೆಕಾಯಿ ಸಿಪ್ಪೆಯನ್ನು ಈ ಥರ ಸಣ್ಣ ಸಣ್ಣದಾಗಿ ಕತ್ತರಿಸಿಕೊಳ್ಳಿ. ಹೀರೆಕಾಯಿಯನ್ನು ಪಲ್ಯ ಮಾಡಿದಾಗ ಸಿಗುವಂತಹ ಸಿಪ್ಪೆಯಿಂದ ಮಾಡುವಂತಹ ರುಚಿಕರವಾದ ಚಟ್ನಿ ಇದು. ನೋಡಿ, ಹೀರೆಕಾಯಿಯ ಚಟ್ನಿ ಮಾಡಲು ಒಂದು ಬಾಣಲೆಗೆ ಒಂದು ಚೂರು ಎಣ್ಣೆ ಹಾಕಿ ಅದಕ್ಕೆ ಕತ್ತರಿಸಿದ ಹೀರೆಕಾಯಿ ಸಿಪ್ಪೆಗಳನ್ನು ಹಾಕಿಕೊಳ್ಳಿ. ಎರಡರಿಂದ ಮೂರು ಕಾಯಿ ಮೆಣಸು ಹಾಕಿಕೊಳ್ಳಿ. ನೋಡಿ, ಅದರ ಮೇಲಿನಿಂದ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಈಗ ಅದನ್ನು ಸ್ವಲ್ಪ ಹಸಿ ಹೋಗುವಷ್ಟು ಅದನ್ನು ಚೆನ್ನಾಗಿ ಬಾಡಿಸಿಕೊಳ್ಳಿ. ಹೀಗೆ ಬಾಡಿಸಿಕೊಂಡ ನಂತರ ಇದಕ್ಕೆ ನೋಡಿ, ಬಾಡಿಸಿಕೊಳ್ಳುವಾಗ ಸ್ವಲ್ಪ ಉಪ್ಪು ಕೂಡ ಹಾಕಿಕೊಳ್ಳಿ. ಈಗ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ, ತುರಿ ಇದ್ದರೆ ತುರಿ ಆಗಬಹುದು, ತುಂಡು ಇದ್ದರೆ ತುಂಡು. ಚಟ್ನಿ ನಾವು ಕಡಿಯುವುದರಿಂದ ತುಂಡು ಕೂಡ ಆಗಬಹುದು. ನಾವು ಇಲ್ಲಿ ತುಂಡು ಉಪಯೋಗ ಮಾಡಿದ್ದೇವೆ. ಹೀಗೆ ಹಾಕಿ ಅದನ್ನು ಸ್ವಲ್ಪ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮೊಗಚಿಕೊಳ್ಳಿ. ನೋಡಿ, ಚೆನ್ನಾಗಿ ಬಾಡಲಿ. ಹೀಗೆ ಬಾಡಿದ ಈ ಹೀರೆಕಾಯಿ ಸಿಪ್ಪೆಯನ್ನು ಸ್ವಲ್ಪ ತಣ್ಣಗಾಗಲು ಬಿಡಿ. ಹೀರೆಕಾಯಿ ಪಲ್ಯಕ್ಕಾಗಿ ಕತ್ತರಿಸಿದಾಗ ಅದರ ಸಿಪ್ಪೆಯನ್ನು ಹೆಚ್ಚಾಗಿ ಬಾಡಿ ಬೀಸಾಡುತ್ತಾರೆ. ಈ ಥರ ಬೀಸಾಡದೆ ಅದನ್ನು ಈ ಥರ ರುಚಿಕರವಾದ ಚಟ್ನಿ ಮಾಡಿ ಆಹಾರದಲ್ಲಿ ಸೇರಿಸಿಕೊಂಡರೆ ಆರೋಗ್ಯಕ್ಕೂ ಒಳ್ಳೆಯದು. ಈಗ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಗಟ್ಟಿಯಾಗಿ ಅದನ್ನು ಚಟ್ನಿ ಮಾಡಿಕೊಳ್ಳಿ. ಅದಕ್ಕೊಂದು ಸಾಸಿವೆ, ಮೆಣಸು, ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಈ ರುಚಿಕರವಾದ ಹೀರೆಕಾಯಿ ಸಿಪ್ಪೆ ಚಟ್ನಿ ರೆಡಿಯಾಯಿತು. ಆಹಾ, ಇದು ಒಂದು ಕುಚ್ಚಲಕ್ಕಿ ಅನ್ನ, ಪುನರ್ಪುಳಿ ಸಾರು, ಹಾಗೆಯೇ ನಾನು ಈಗಾಗಲೇ ಪೋಸ್ಟ್ ಮಾಡಿರುವಂತಹ ಬಿಲ್ಲೋಪತ್ರೆ ಚಿಗುರಿನ ತಂಬುಳಿಯೊಂದಿಗೆ ಊಟ ಮಾಡಿ. ಲೈಕ್ ಮತ್ತು ಶೇರ್ ಮಾಡಿ. Thank you.